ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2024ನೇ ವರ್ಷ ನಿಮ್ಮೆಲ್ಲರಿಗೂ ಹರುಷವನ್ನು ತರಲಿ ಅಂತ ಆ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ. ಮೊದಲನೆಯ ದಿನ ಆದಂತಹ ಈ ವರ್ಷದಲ್ಲಿ ಇವತ್ತು ನಾನು ಶ್ರೀ sigandur chowdeshwari taayi ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಆ ದೇವರ ದರ್ಶನ ಮಾಡೋಣ ಹಾಗೂ ಆ ದೇವರ ಕೃಪೆಗೆ ಪಾತ್ರರಾಗೋಣ. ಇವತ್ತು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ಕಾಮನಹಳ್ಳಿಯಿಂದ ಬಂದಿರೋ ನಮ್ಮ ಪಾಪು ಆಂಟಿ ಹಾಗೂ ಮೈಸೂರಿಂದ ಬಂದಿರೋ ನಮ್ಮ ಶುಭ ಚಿಕ್ಕಮ್ಮ ಹಾಗೂ ನಮ್ಮ ನಾಗರಾಜ್ ಚಿಕ್ಕಪ್ಪ ಅವರು. ಬನ್ನಿ, ದೇವರ ದರ್ಶನ ಮಾಡ್ಕೊಂಡ್ ಬರೋಣ.
ಎರಡು ಆಪ್ಷನ್ ಇತ್ತು. ಒಂದು ಬಂದು ಲಾಂಚಲ್ಲಿ ನಮ್ಮ ಕಾರ್ನ ತೊಗೊಂಡೋಗಿ ಅಲ್ಲಿ ಇಳ್ಕೊಂಡು ಮತ್ತು ಅಲ್ಲಿಂದ ಕಾರಲ್ಲಿ ದೇವಸ್ಥಾನಕ್ಕೆ ಹೋಗ್ಬೋದು. ಇನ್ನೊಂದು ಆಪ್ಷನ್ ಏನಂದರೆ ಇಲ್ಲೇ ಕಾರ್ನ ನಿಲ್ಲಿಸಿ ಅದನ್ನ ಬೈ ವಾಕ್ ನಡ್ಕೊಂಡು ಹೋಗಿ ಅಲ್ಲಿ ಇನ್ನೊಂದು ಕಾರ್ ಮಾಡ್ಕೊಂಡು ಹೋಗೋದು. ಆ ಥರ ಎರಡು ಆಪ್ಷನ್ ಇತ್ತು. ಸೊ ಇಲ್ಲಿ ಕ್ಯೂ ನೋಡ್ತಿರ್ಬೋದು ನೀವು, ಆಲ್ರೆಡಿ ತುಂಬ ಗಾಡಿಗಳಿದೆ. ಮಿನಿಮಮ್ 2 to 3 hours ಹಾಗೆ ಆಗುತ್ತೆ ಅಂದ್ಬಿಟ್ಟು. ಸೊ ನಾವೇನು ಮಾಡಿದ್ವಿ, ಅಲ್ಲೇ ಕಾರ್ನ ಪಾರ್ಕ್ ಮಾಡಿ ಅಲ್ಲಿಂದ ಬೈ ವಾಕ್ ಹೊರಟ್ವಿ. ಆ್ಯಕ್ಚುಲಿ ಇಲ್ಲಿ ಬ್ರಿಡ್ಜ್ ಕೂಡ ಮಾಡ್ತಾ ಇದ್ದಾರೆ, ಅದನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನು ಕಂಪ್ಲೀಟ್ ಆಗಿಲ್ಲ. ನನಗೇನು ಅನಿಸುತ್ತೆ ಅಂದರೆ ಈ ಥರ ಲಾಂಚಲ್ಲಿ ಹೋಗೋದೇ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಎಲ್ಲ ಕಡೆ ಪ್ಲೇಸಲ್ಲಿ ನಾವು ನಾರ್ಮಲಾಗಿ ಬ್ರಿಡ್ಜ್ಗಳಿಂದ ಹೋದರೆ ಬೇಗ ಸಿಗುತ್ತೆ ದೇವಸ್ಥಾನ. ಈ ಥರ ಲಾಂಚಲ್ಲಿ ಹೋಗೋ ಖುಷಿನೇ ಚಂದ ಅಂತ ನನಗನ್ಸುತ್ತೆ. ಬಟ್ ನಿಜವಾಗ್ಲೂ ಈ ನದಿ, ಶರಾವತಿ ನದಿಯ ಮಧ್ಯ ಲಾಂಚಲ್ಲಿ ಹೋಗೋದು ಖುಷಿನೇ ಬೇರೆ.
ಸೊ 30 ರೂಪಾಯಿ ಒಬ್ರಿಗೆ ಸೀಟು. ಒಂದು ಆಲ್ರೆಡಿ ಒಂದು ಜೀಪ್ ಸಿಕ್ಕಿದೆ, ಹತ್ತಿದ್ದೀವಿ. ಡ್ರೈವರ್ ಬರ್ಬೇಕು, 15 ಜನ ಆಗಿದ ತಕ್ಷಣ ಹೊರಡ್ತಾ ಇದ್ವಿ.
ಈ ದೇವಾಲಯವು Karnataka ರಾಜ್ಯದ shimoga ಜಿಲ್ಲೆಯ sagara ತಾಲೂಕಿನ ಕಸವಳ್ಳಿಯಲ್ಲಿದೆ. 2 ದಶಕಗಳ ಹಿಂದೆ ಕುಗ್ರಾಮವಾಗಿದ್ದ ಈ ಊರು ಈಗ ಪವಿತ್ರವಾದ ಪುಣ್ಯಕ್ಷೇತ್ರವಾಗಿದೆ. ಇದಕ್ಕೆ ತಾಯಿ ಚೌಡೇಶ್ವರಿಯ ಕೃಪೆಯೇ ಕಾರಣ. ಈ ದೇವಾಲಯದ ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಶೇಷಪ್ಪ ನಾಯಕ ಎಂಬರು ಈ ಗ್ರಾಮದಲ್ಲಿ ವಾಸವಾಗಿದ್ದರು. ಅವರು ಸುಮಾರು ವರ್ಷಗಳಿಂದ ತಾಯಿ ಚೌಡಿಯನ್ನ ಪೂಜಿಸಿಕೊಂಡು ಬರ್ತಾ ಇದ್ರು.
ಒಂದಿನ sigandur ಹತ್ರ ಇರೋ ಕಾಡಿಗೆ ಒಂಟಿಯಾಗಿ ಹೋಗ್ತಾ ಇರ್ತಾರೆ. ಬೇಟೆಯಾಡ್ತಾ ಕಾಡಿನ ದಾರಿಯಲ್ಲಿ ಹೋಗ್ತಾ ಇರುವಾಗ ಅವರು ಬಂದಿರೋ ದಾರಿಯನ್ನ ಮರೆತು ಬಿಡ್ತಾರೆ. ಸೂರ್ಯಾಸ್ತದ ನಂತರ ಕತ್ಲೆ ಆಗ್ತಿದ್ದಂತೆ ಭಯಪಟ್ಟಂತ ಶೇಷಪ್ಪನವರಿಗೆ ಇದ್ದಕ್ಕಿದ್ದಂತ ಹಾಗೆ ಪ್ರಕಾಶಮಾನವಾದ ಬೆಳಕು ಕಾಣುತ್ತೆ. ಇದರಿಂದ ಗಾಬರಿಯಾದ ಶೇಷಪ್ಪನವರು ಕಾಪಾಡು ಚೌಡಮ್ಮ, ಕಾಪಾಡು ಚೌಡಮ್ಮ ಎಂದು ಕೂಗ್ತಾ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಸ್ವಲ್ಪ ಸಮಯದ ನಂತರ ಎಚ್ಚರಗೊಂಡಾಗ ಅವರಿಗೆ ಹೊಳೆಯುವ ಕಲ್ಲುಗಳು ಕಾಣಿಸುತ್ತೆ ಮತ್ತು ಮಧುರವಾದ ದನಿಯಿಂದ, ಚಿಂತಿಸಬೇಡ ಮಗು, ನಾನು ಜಗತ್ತನ್ನು ಆಶೀರ್ವದಿಸಲು ಇಲ್ಲೇ ಇರುತ್ತೇನೆ. ಇಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಿ ನನ್ನನ್ನು ಚೌಡಮ್ಮ ಅಥವಾ chowdeshwari ಎಂದು ಪೂಜಿಸಿ, ಇಲ್ಲಿ ಬರುವ ಎಲ್ಲ ನನ್ನ ಭಕ್ತರನ್ನು ಆಶೀರ್ವದಿಸುತ್ತೇನೆ ಎಂದು ಆ ಧ್ವನಿಯು ಹೇಳುತ್ತದೆ. ತಕ್ಷಣ ಆ ಧ್ವನಿಯ ನೆನಪಿನಲ್ಲೇ ಶೇಷಪ್ಪನವರು ಮನೆಗೆ ಓಡಿ ಓಡಿ ಹೋಗುತ್ತಾರೆ. ಆ ಯೋಚನೆಯಲ್ಲಿ ರಾತ್ರಿಯೆಲ್ಲ ನಿದ್ದೆ ಮಾಡದೆ ಮರುದಿನ ಬೆಳಗ್ಗೆ ಬೇಗನೆ ಸ್ನಾನ ಮಾಡಿ ಮತ್ತೆ sigandur ಹತ್ರ ಪ್ರಯಾಣ ಬೆಳೆಸುತ್ತಾರೆ. ಅಲ್ಲಿ ಆದಿಶಕ್ತಿಯನ್ನ ಹೊಳೆಯುವ ರೂಪದಲ್ಲಿ ಇದ್ದದ್ದನ್ನು ಕಂಡು ಆಶ್ಚರ್ಯವಾಗಿ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಆದಂಥ ಘಟನೆಗಳನ್ನು ಸಂಪೂರ್ಣವಾಗಿ ವಿವರಿಸುತ್ತಾರೆ. ಅವರೆಲ್ಲರೂ ಸೇರಿ ಈ ದೇವಾಲಯವನ್ನ ನಿರ್ಮಿಸಿ ಪ್ರತಿನಿತ್ಯ ಪೂಜೆಯನ್ನು ನೆರವೇರಿಸಿಕೊಂಡು ಬರ್ತಾ ಇರ್ತಾರೆ. ಈ ದೇವಾಲಯಕ್ಕೆ ದೇಶ ವಿದೇಶಗಳಿಂದ ಭಕ್ತಾದಿಗಳು ಬಂದು ಆಶೀರ್ವಾದ ಪಡೆಯುತ್ತಾರೆ. ಆದುದರಿಂದ ಈ ದೇವಾಲಯವು ವರ್ಷವಿಡೀ ಭಕ್ತಾದಿಗಳಿಂದ ತುಂಬಿರುತ್ತದೆ. ಈಗ ಈ ದೇವಾಲಯವು ಶ್ರೀ sigandur chowdeshwari ಎಂದು ಪ್ರಖ್ಯಾತಿಯನ್ನು ಹೊಂದಿದೆ. ಈ ಕ್ಷೇತ್ರದ ಪಾಲಕರಾಗಿ ಇಲ್ಲಿ ಭೂತರಾಜರು ನೆಲೆಸಿದ್ದಾರೆ. ನಮಗಿರುವಂತಹ ಎಲ್ಲ ಕಷ್ಟಗಳನ್ನು ಒಂದು ಚೀಟಿನಲ್ಲಿ ಬರೆದು ಭೂತರಾಜರ ಹತ್ರ ಇಲ್ಲಿ ನಾವು ಕಟ್ಟಿದ್ರೆ ಆ ಕಷ್ಟಗಳು ದೂರ ಆಗುತ್ತೆ ಹಾಗೂ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ಶ್ರೀ chowdeshwariಯ ಕಲ್ಯಾಣ ಮಂಟಪ ಹಾಗೂ ಪ್ರತಿದಿನ ಅನ್ನ ಸಂತರ್ಪಣೆಯು ನಡೆಯುತ್ತದೆ. ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದ ತಕ್ಷಣ ನಮಗೊಂದು ಬೋರ್ಡ್ ಕಾಣಿಸುತ್ತೆ, ಮೊಬೈಲ್ ಆಗಲಿ ಕ್ಯಾಮ್ರಾ ಆಗಲಿ ಯಾವುದೇ ರೀತಿಯಾದಂತಹ ಶೂಟ್ ಮಾಡೋಂಗಿಲ್ಲ ಅಂತ. ಸೊ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ ಕಂಪ್ಲೀಟಾಗಿ ಕವರ್ ಮಾಡೋಕ್ಕೆ. ಬಟ್ ಒಳಗಡೆ ಗರ್ಭಗುಡಿಲೆಲ್ಲ ನಾವು ಫೋಟೋ ಅಥವಾ ವೀಡಿಯೋ ಯಾವುದು ಮಾಡೋಂಗಿಲ್ಲ. ಸೊ ನಾನು ನನ್ನ ಕೈಲಾದಷ್ಟು, ನಾನು ಸಾಧ್ಯವಾದಷ್ಟು ನಾನು ನಿಮಗೆ ತೋರಿಸಿದ್ದೀನಿ.
ವರ್ಷದ ಮೊದಲನೇ ದಿನ ದೇವಸ್ಥಾನಕ್ಕೆ ಭೇಟಿ ನೀಡಿ ತುಂಬ ಖುಷಿ ಆಯಿತು. ಅದರಲ್ಲೂ ನಾನು sigandur taayi chowdeshwari ದೇವಿನ ನೋಡ್ಕೊಂಬಂದೆ, ತುಂಬ ಖುಷಿ ಆಯಿತು. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಲಕ್ಷಣ ತಾಯಿದು. ತುಂಬ ಖುಷಿ ಆಯಿತು ಅಲ್ಲಿಂದ ಬಂದು. ನನ್ನ ಜೊತೆ ನಿಮಗೂ ಕೂಡ ಆ ದೇವರ ದರ್ಶನವನ್ನು, ದೇವರ ಮಹಿಮೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅದು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ತುಂಬ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.